ಯೂತ್ ನಮ್ಮ ರಾಜ್ಯಾಧ್ಯಕ್ಷರಿಗೆ ತಾವೆಲ್ಲರೂ ಸಹಕರಿಸಿ, ಇಲ್ಲಿನ ಸದಸ್ಯತ್ವಕ್ಕೂ ಸಹಕರಿಸಿ, ತಾವೆಲ್ಲರೂ ಆ ನಂತರ ಅವರ ಅನಿಸಿಕೆಯಂತೆ ತಾವೆಲ್ಲರೂ ಊರಿಗೆ ಹೋಗ್ಬೇಕಂತ ತಮ್ಮೆಲ್ಲರಲ್ಲಿ.
ಬಿಎಸ್ ಯಡಿಯೂರಪ್ಪನವರಿಗೆ, ಬಿಎಸ್ ಯಡಿಯೂರಪ್ಪನವರಿಗೆ, ಭಾರತ್ ಮಾತಾ ಕಿ, ಬಿಜೆಪಿ ಜಿಂದಾಬಾದ್.
ಮಂಜುನಾಥ್.
87, 62, 72.
ಇಸ್ವಿ ಹೇಳು, ಇಸ್ವಿ ಹೇಳು.
ನಿನ್ ಫೋನ್ ನಂಬರ್ ಹೇಳ ಸುಜಾ.
ನಿನ್ನ ನಂಬರ್ ಹೇಳು.
ಹಾಕು.
ಅಲ್ಲ, ನಿನ್ನೆ ಅಲ್ಲ, MP ಅವ್ರ ನಂಬರ್ ಹೇಳ್ತೀನಿ ಸರ್. ಸರ್, MP ಅವ್ರ ನಂಬರ್, MP ಅವ್ರ ನಂಬರ್.
ಇರುವಂತಹ ಬಿಜೆಪಿ ಪಕ್ಷದ ಸದಸ್ಯತ್ವ ಅಭಿಯಾನದಲ್ಲಿ ನಾವೆಲ್ಲರೂ ಕೂಡ ಪಾಲ್ಗೊಂಡಿದ್ದೀವಿ. ಪ್ರಪಂಚದ ಅತಿ ದೊಡ್ಡ ಪಕ್ಷದಲ್ಲಿ ನಾವು ಕೂಡ ಪಾಲ್ಗೊಳ್ತೀವಿ, ನಾವು ಕೂಡ ಪಕ್ಷದ ಸದಸ್ಯರು ಅನ್ನೋದೇ ನಮ್ಗೆಲ್ಲರಿಗೂ ಇರೋ ಹೆಮ್ಮೆ ಮತ್ತು ಹುಮ್ಮಸ್ಸು ಕೂಡ ಹೌದು. ಆ ಸದಸ್ಯತ್ವ ಅಭಿಯಾನಕ್ಕೆ ಇವತ್ತು ನಮ್ಮ ಯುವ ಮೋರ್ಚಾದ ರಾಜ್ಯಾಧ್ಯಕ್ಷರು ಮುನಿಗೌಡರವ್ರು ಬಂದಿದ್ರು, ಮುನಿರಾಜ್ ಅವರು ಬಂದಿದ್ದಾರೆ. ಹಾಗಾಗಿ ಈ ಕಾರ್ಯಕರ್ತರ ಹುಮ್ಮಸ್ಸಲ್ಲೇ ನಮ್ಗೆ ಗೊತ್ತಾಗ್ತದೆ ಯಾವ್ಯಾವ ರೀತಿಯಲ್ಲಿ ಅವ್ರ ಹುಮ್ಮಸ್ಸಿದೆ, ಯಾವ್ಯಾವ ರೀತಿಯಲ್ಲಿ ಸದಸ್ಯತ್ವ ಮಾಡೋದು. ಮತ್ತೆ ಈವನ್ ಜನಸಾಮಾನ್ಯರು ಕೂಡ ಬಿಜೆಪಿ ಪಕ್ಷದ ಸದಸ್ಯರ ಆಗ್ಲಿಕ್ಕೆ ತುದಿಗಾಲಲ್ಲಿ ನಿಂತವ್ರ ತರ ನಾವೇ ಎಲ್ಲೋ ಒಂದ್ ಕಡೆ ಹಿಂದೇಟ್ ಹಾಕ್ತಿದ್ವೋ ಕೇಳಕ್ಕೆ ಅನ್ನೋ ರೀತಿಯಲ್ಲಿ ನಮ್ಗೆ ಕಾಣ್ತಾ ಇದೆ. ಈಗ ಉಲ್ಲೇಖ ಆಗಿರೋ ರಾಜ್ಯದಲ್ಲೇ ನಾವು ಮೂರನೇ ಮತ್ತು ನಮ್ಮ ಮೂರನೇ ಸ್ಥಾನದಲ್ಲಿ ಸದಸ್ಯತ್ವ ಅಭಿಯಾನದಲ್ಲಿ ಶಿವಮೊಗ್ಗ ಜಿಲ್ಲೆ ಇದೆ. ಅದರಲ್ಲೂ ಸಾಗರ ತಾಲೂಕು ಜಿಲ್ಲೆಯಲ್ಲಿ ಮೊದಲನೇ ಸ್ಥಾನದಲ್ಲಿದೆ. ನಮ್ಮ ಯುವ ಮೋರ್ಚಾದ ಕಾರ್ಯಕರ್ತರು ಇರ್ಬೋದು ಅಥವಾ ಎಲ್ಲ ಮಂಡಲದ ಅಧ್ಯಕ್ಷರುಗಳ ಎಲ್ಲರ ಒಂದು ಏನು ಕಾರ್ಯಕ್ಷಮತೆ ಇದೆ, ಅದು ಈ ಸದಸ್ಯತ್ವ ಅಭಿಯಾನದಲ್ಲಿ ಗೊತ್ತಾಗ್ತದೆ. ಜೊತೆಗೆ ನಾವು ಈ ಏನು 50,000 ಸದಸ್ಯರನ್ನ ಸಾಗರ ಮಂಡಲದಲ್ಲಿ ಮಾಡಬೇಕು ಅಂತ ಏನು ಅನ್ಕೊಂಡಿದ್ವಿ, ಅದರಲ್ಲಿ ಆಲ್ರೆಡಿ ಈಗ 47,000 ಸದಸ್ಯರನ್ನ ದಾಟಿದ್ದೀವಿ. ಮತ್ತು ಗೊತ್ತಿಲ್ಲದೆ ಆದವ್ರು ಎಷ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಐಡಿಯಾ ಇಲ್ಲ. ನಮ್ಮ ಪ್ರಕಾರ ನಾವು 75ರ ಗಡಿನ ದಾಟ್ತೀವಿ, 75,000 ಸದಸ್ಯರ ಗಡಿ ದಾಟ್ತೀವಿ ಅನ್ನೋ ಹುಮ್ಮಸ್ಸಿದೆ. ಆ ಹುಮ್ಮಸ್ಸು ನಮ್ಮ ಎಲ್ಲ ಕಾರ್ಯಕರ್ತರಲ್ಲಿದೆ. ಹಾಗಾಗಿ ನಾವು ಮಾಡೇ ಮಾಡ್ತೀವಿ. ಪಕ್ಷ ದೊಡ್ಡದಾಗಿದೆ. ನರೇಂದ್ರ ಮೋದಿ ಅವರ ಆಡಳಿತ, ಸಿದ್ದರಾಮಯ್ಯ ಅವರ ದುರಾಡಳಿತ ಎಲ್ಲ ಎದ್ದು ಕಾಣ್ತಾ ಇದೆ. ಜನ ಎದ್ದು ಬಿಜೆಪಿನೇ ಬೇಕು ಅಂತ ಹೇಳುವಂತ ಒಂದು ವ್ಯವಸ್ಥೆ ಇವತ್ತು ರಾಜ್ಯದಾದ್ಯಂತ ಆಗಿದೆ. ಅದರಲ್ಲೂ ಸಾಗರದಲ್ಲಂತೂ ಎಷ್ಟು ಮಟ್ಟಿಗೆ ಅಭಿವೃದ್ಧಿ ಆಗಿದೆ. ಅಭಿವೃದ್ಧಿ ಅನ್ನೋದ್ರೆ ಏನು ಡಿಕ್ಷನರಿಯಲ್ಲೂ ಕಳೆದೋಗ್ಬಿಟ್ಟಿದೆ. ಅಭಿವೃದ್ಧಿ ಅನ್ನೋ ಪದನೇ ಡಿಕ್ಷನರಿಯಲ್ಲಿ ಕಳೆದೋದ ಸಂದರ್ಭ ಆಗಿದೆ. ಹಾಗಾಗಿ ಮುಂದಿನ ದಿನಗಳು ಒಳ್ಳೆ ದಿನಗಳು ಬರಬೇಕು ಅಂತಂದ್ರೆ ಅದಕ್ಕೆ ಬಿಜೆಪಿ ಪಕ್ಷನೇ ಅಂತ ಜನ ಕೂಡ ಮನಸ್ಸಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಸದಸ್ಯತ್ವ ಅಭಿಯಾನ ನಾವು ಯಶಸ್ವಿಯಾಗಿ ಮಾಡ್ತಾ ಇದ್ವಿ. ಇವತ್ತು ಹೊಸ ಅನಂತಪುರದಲ್ಲಿ ಅದರದ್ದು ಒಂದು ಸಣ್ಣ ಇದು ಆಲ್ರೆಡಿ ಚಾಲನೆಯಾಗಿ 1.5 ತಿಂಗಳಾಗಿದೆ. ಸದಸ್ಯತ್ವ ಅಭಿಯಾನದ ಒಂದು ಜಲಕ್ ಯಾವ ರೀತಿ ನೋಡೋದಕ್ಕೋಸ್ಕರ ರಾಜ್ಯಾಧ್ಯಕ್ಷರು, ಯುವ ಮೋರ್ಚಾದ ರಾಜ್ಯಾಧ್ಯಕ್ಷರು ಬಂದಿದ್ದಾರೆ. ಹಾಗಾಗಿ ಕಾರ್ಯಕ್ರಮಗಳು ತುಂಬ ಅಂದವಾಗಿ ಚಂದವಾಗಿ ಮಾಡಿಕೊಟ್ಟಿದ್ದಾರೆ. ಇವತ್ತೇ ಅವ್ರು ಬಂದಂಥ ಸಂದರ್ಭದಲ್ಲಿ ಇವತ್ತು 160 ಸದಸ್ಯರನ್ನ ಇಲ್ಲಿ ನಮ್ಮ ಯುವ ಮೋರ್ಚಾದ ಹುಡುಗರು ಮಾಡಿದ್ದಾರೆ. ಅದರಲ್ಲೇ ಗೊತ್ತಾಗುತ್ತೆ, ಇಲ್ಲಿ ಬಂದೊಂದು ಅರ್ಧ ಗಂಟೆಯಲ್ಲಿ 180 ಸದಸ್ಯರನ್ನ ಮಾಡಿದ್ದಾರೆ ಅಂದ್ರೆ ಆ ಹುಡುಗರ ಏನು ಹುಮ್ಮಸ್ಸು ಇದರಲ್ಲಿ ಎದ್ದು ತೋರಿಸ್ತಾ ಇದೆ. ಹಾಗಾಗಿ ಬಿಜೆಪಿ ಪಕ್ಷನೇ ಮುಂದಿನ ದೇಶಕ್ಕೆ, ರಾಜ್ಯಕ್ಕೆ ದಿಕ್ಸೂಚಿ ಅಂತೇಳಿ ಈ ಮೂಲಕ ತಮಗೆಲ್ಲರಿಗೂ ತಿಳ್ಸಕ್ ಬಯಸ್ತೀನಿ.